ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಎಜುಕೇಷನಲ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿಯಲ್ಲಿ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಸಾಮಾನ್ಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಷನ್ ಮಾಡೋಣ. ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ನಿಂಬೆ ಹಣ್ಣಿನಲ್ಲಿರುವ ಆಮ್ಲ ಯಾವುದು? ಆಪ್ಷನ್ ಎ ಸಿಟ್ರಸ್ ಆಮ್ಲ, ಬಿ ಕಾರ್ಮಿಕ್ ಆಮ್ಲ, ಸಿ ಫಾಸ್ಫರಿಕ್ ಆಮ್ಲ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ ಸಿಟ್ರಸ್ ಆಮ್ಲ ಆಗ್ತದೆ. ಅಂದರೆ ನಿಂಬೆ ಹಣ್ಣಿನಲ್ಲಿ ಸಿಟ್ರಸ್ ಆಮ್ಲ ಇರ್ತದೆ. ಎರಡನೇ ಪ್ರಶ್ನೆ ನೋಡಿ, ಕೆರೆ, ಕುಂಟೆ, ಜಲಾಶಯಗಳ ನಿರ್ಮಾಣದ ಉದ್ದೇಶ ಡ್ಯಾಶ್. ಮಣ್ಣಿನ ಸಂರಕ್ಷಣೆ, ಗಾಳಿಯ ಸಂರಕ್ಷಣೆ, ಅರಣ್ಯ ಸಂರಕ್ಷಣೆ, ನೀರಿನ ಸಂರಕ್ಷಣೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಯಾವುದು? ಡಿ, ನೀರಿನ ಸಂರಕ್ಷಣೆಯನ್ನು ಮಾಡೋದ್ರ ಮೂಲಕ ಅನ್ ಮಾಡಲಿಕ್ಕೆ ನಾವು ಕೆರೆ, ಕುಂಟೆ, ಜಲಾಶಯಗಳನ್ನು ನಿರ್ಮಾಣ ಮಾಡ್ತೀವಿ. ಮುಂದಿನ ಪ್ರಶ್ನೆ, ಗುಂಪಿಗೆ ಸೇರದ ನೈಸರ್ಗಿಕ ಸಂಪನ್ಮೂಲ ಯಾವುದು? ನೀರು, ಗಾಳಿ, ಕಲ್ಲಿದ್ದಲು, ಸೌರಶಕ್ತಿ. ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ನವೀಕರಿಸುವ ಮತ್ತು ನವೀಕರಿಸಲಾಗದ ಸಂಪನ್ಮೂಲ. ಈಗ ನೀರು, ಗಾಳಿ, ಸೌರಶಕ್ತಿ ಇವೆಲ್ಲ ನವೀಕರಿಸಬಹುದಾದ ಸಂಪನ್ಮೂಲ. ಕಲ್ಲಿದ್ದಲು ಏನಾಗ್ತದೆ? ನವೀಕರಿಸಲಾಗದೇ ಇರುವಂಥ ಸಂಪನ್ಮೂಲ. ಹಾಗಾಗಿ ಆಪ್ಷನ್ ಸಿ ಒಂದೇ ಇದೆ, ಹೌದಾ? ಅಂದರೆ ನವೀಕರಿಸಲಾಗದೇ ಇರುವಂಥ ಸಂಪನ್ಮೂಲ ಒಂದೇ ಇದೆ. ಸೊ ಆಪ್ಷನ್ ಸಿ ಕಲ್ಲಿದ್ದಲು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ರಾತ್ರಿ ಮತ್ತು ಹಗಲು ಉಂಟಾಗಲು ಕಾರಣ? ಆಪ್ಷನ್ ಎ ಸೂರ್ಯನ ಚಲನೆ, ಬಿ ಭೂಮಿಯ ದೈನಂದಿನ ಚಲನೆ, ಸಿ ಚಂದ್ರನ ಚಲನೆ ಭೂಮಿಯ, ಡಿ ಭೂಮಿಯ ವಾರ್ಷಿಕ ಚಲನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿಯ ದೈನಂದಿನ ಚಲನೆ. ಮುಂದಿನ ಪ್ರಶ್ನೆ, ಚಾಮುಂಡಿ ಬೆಟ್ಟವು ಕರ್ನಾಟಕದ ಡ್ಯಾಶ್ ಜಿಲ್ಲೆಯಲ್ಲಿದೆ. Option A Chitradurga, B Vijayapura, C Mangaluru, D Mysuru. ಎಲ್ಲಿದೆ? ಆಪ್ಷನ್ ಡಿ ಮೈಸೂರು ಸರಿಯಾದ ಉತ್ತರ. ಇದು ಭಾರತದ ನೆರೆಯ ರಾಷ್ಟ್ರ ಅಲ್ಲ. Option A Pakistan, B China, C Myanmar, D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. ಇದು ಭಾರತದ ಒಂದು ಗ ಅಥವಾ ನೆರೆಯ ಒಂದು ರಾಷ್ಟ್ರ ಅಲ್ಲ. ಮುಂದಿನ ಪ್ರಶ್ನೆ, ಮುಂಜಾನೆಯ ನಕ್ಷತ್ರ ಎಂದು ಶುಕ್ರ ಗ್ರಹಕ್ಕೆ ಕರೀತಾರೆ. ಕೆಂಪು ಗ್ರಹ dash. Option A Budha, B Shukra, C Mangala, D Guru. ಕೆಂಪು ಗ್ರಹ ಯಾವುದು? ಮಂಗಳ ಗ್ರಹ. ಆಪ್ಷನ್ ಸಿ ಸರಿಯಾದ ಉತ್ತರ. ಆದಿಮಾನವರ ವಾಸಸ್ಥಳ ಯಾವುದು? ಆಪ್ಷನ್ ಎ ಮನೆ, ಬಿ ಗುಹೆ, ಸಿ ಬಂಗಲೆ, ಡಿ ಗೂಡು. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಗುಹೆ. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಕೇಂದ್ರ ಸ್ಥಾನದಲ್ಲಿರುವುದು ಯಾವುದು? Option A Surya, B Chandra, C ಭೂಮಿ, ಡಿ ಶುಕ್ರ. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ. ಅಂದರೆ ಸೂರ್ಯನಿಂದ ಎಲ್ಲ ಸೌರಮಂಡಲ ಸೂರ್ಯನ ಪರಿವಾರದಲ್ಲಿ ಸೂರ್ಯ ಫಸ್ಟ್ ಬರ್ತಾನೆ, ಹೌದಾ? ಕೇಂದ್ರ ಸ್ಥಾನದಲ್ಲಿರುವುದು ಯಾವುದು? ಸೂರ್ಯ. ಮುಂದಿನ ಪ್ರಶ್ನೆ, ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಆಹಾರ ನೀಡುವ ಯೋಜನೆ ಯಾವುದು? ಆಪ್ಷನ್ ಎ ಅಕ್ಷರ ದಾಸೋಹ, ಬಿ ಅನ್ನದಾಸೋಹ, ಸಿ ಕ್ಷೀರಭಾಗ್ಯ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಅನ್ನದಾಸೋಹ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ಮಕ್ಕಳೇ, ಇಲ್ಲಿವರೆಗೂ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಿ. ಈ ಒಂದು ಪ್ರಶ್ನೆ ಪತ್ರಿಕೆ ತಾವು ಪಿ ಡಿ ಎಫ್ ರೂಪದಲ್ಲಿ ಪಡಿಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ಜಾಯಿನ್ ಆಗೋದ್ರ ಮೂಲಕ ಈ ಒಂದು ಪಿ ಡಿ ಎಫನ್ನು ಸಹ ತಾವು ಡೌನ್ಲೋಡ್ ಮಾಡಿಕೊಳ್ಬೋದು.